ನಂಗೆ ಮೈ ಕೈ ಮುಟ್ಟಿದ್ರ ಹೆಂಗೆಂಗಾರ ಆಗುತ್ತ.
ಅಲ್ಲ, ಮೊದ್ಲೆಲ್ಲ ಮುಟ್ಟಿದಾಗ ಏನೋ ಹಾಕಿದ್ದಲ್ಲ, ಈಗ ಹಿಂಗ್ಯಾಕ್ ಮಾಡಕತ್ತಿ ನೀನು?
ಹೌದು ನೋಡ ಬಾನು, ಮೊದಲೇ ಮುಟ್ಟಿದ್ರು ಏನು ಹಾಕಿದಿಲ್ಲ, ತಟ್ಟಿದ್ರು ಏನು ಹಾಕಿದಿಲ್ಲ.
ಹಾ,
ಆದ್ರೆ ಇದೊಂದು ಮನೆ ಮೈಯ ಕರೆಂಟ್ ಬಂದಂಗಾಗಿ ಮೈಯೆಲ್ಲ ಜಡ ಜಡ.
ಹೊಡ್ಕೊಂಡಾಗತ್ತಪ್ಪ ಯಪ್ಪ.
ಹೊರ್ತಂತಿಲ್ಲ, ಮನೆಗೆ ಹೋಗು, ಮುಖ ಮುಡ್ಕೊಂಡ್
ನೀ ಅಲ್ಲಿ ನಾ ಇಲ್ಲಿ ಏನೋ ಅಂದಿಲ್ಲ ಬಿಡ. ಇದು ತಟ್ಕ ತಟ್ಕ ನಿನ್ನ ರತಿ ಸೌತೇನಿ ನಿನ್ನ ಗಲ್ಲ ಮುಟ್ಟೆ.
ಹ್ಮ್, ಗಂಡ ಮುಟ್ಟೆ ಮುಟ್ಟು, ಅದಕ್ಕೆ ಕಣ್ಣು ಮುಚ್ಕೊಂಡು ಮುಟ್ಬೇಕಾ?
ಮತ್ತೆ ಓಡೋಬಾರ್ದು ನೋಡು, ಮತ್ತೆ ನೋಡು.
ಹಾ ಮುಚ್ಚ. ಆ ಕಡೆ ಇದು, ಈ ಕಡೆ ಯಾರು ಮುಚ್ಚಲಿಲ್ಲ ಹೋಗ್ತೀನಿ ನೋಡು.
ಏ ಮುಚ್ಚಿಲ್ವಾ?
ಹಾ ಮುಚ್ಚ.
ಗುಬ್ಬಚ್ಚಿ ಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಗುಚ್ಚಿ ಗುಚ್ಚಿ. ಇಂಥದು ಆಸೆಯ ತಂದೋಳು ಈ ಪ್ರೀತಿಲೇ. ಬೊಚ್ಚಿಗೂಡಿನಲ್ಲಿ ಕದ್ದು ಮುಚ್ಚಿ ಆಡೋಣ ನಾವು ಅಲ್ಲಿ ಗುಚ್ಚಿ ಗುಚ್ಚಿ. ಸುಮ್ಮ ಸುಮ್ಮನೆ. ಆಹಾ, ಯವ್ವ, ಏನು ನಿನ್ನ ಗಲ್ಲ ಕರಿಕೆ ಹೊಲದಾಗ ಕೂಡ ಆಡಿಸಿದಂಗ ಆಗೈತಲ್ಲ. ಸುಮ್ಮ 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 ಕಿತ್ತೆ ಬಿಡ್ತೇನೆ ಮತ್ತೆ ಹಂಗ ನೋಡು.
ಏನು ನಿನ್ನ ಹೊಟ್ಟಿ ದುಡ್ದು ದುಡ್ದು ಯಾರ ನಮ್ಮನೆ ಗಟ್ಟಿ ಆಗೈತಲ್ಲ. ಸುಮ್ಮ ಸುಮ್ಮ ಪಟ್ಟಣ ಹೊಡಿತೀನಿ ನೋಡು ಮತ್ತೆ ಸುಮ್ಮನೆ. ಅಂಗೈ ಕಾಡಿನ ಮೇಲೆ ಬಂಗಾರದ ಕೊಡುಗೆ ನೀಡಿದ ಆ ಕ್ಷಣ ಸಾರ್ಥಕ ಜೀವನ. ಏನ ನಿನ್ನ ಹೆಗಲು ದಡ್ಡ ಬಿದ್ದ ಎತ್ತಿನ ಹೆಗಲಾಗೈತಲ್ಲ. ಸುಮ್ಮ ಸುಮ್ಮ ಬಹುಶಃ ಕೊಡ ಹೊತ್ತು ಹೊತ್ತು ಹೆಂಗಾಗೈತಿ. ನಾವು ಮಂಗ್ಯಾನ ಮಗ ನಿಮ್ಮಪ್ಪ ಕೊಡ ಹೊರಸ್ತಾನ ನನ್ನ ಮಗ ಅವ ಆರಾಮ್ ಕುಡ್ ಕುಡ್ದು ಅಡ್ಡಾಡ್ತಾನ ಮಗ. ಸುಮ್ಮ ಸುಮ್ಮ ಪಟ್ಟಣ ಹೊಡಿತೀನಿ ನೋಡು ಮತ್ತ. ಸೂರ್ಯ ಚಂದ್ರ ಎಲ್ಲದವು ಅವ್ನು ಸಿಗಾದ ಕಾಟ್ಲಿ
ಓದ್ಕೊಡು ಓದು.
ಇಲ್ಲೇ
ನಾನೇ
ಅಪ್ಪ ಬಿಡಪ್ಪ, ಹೊಡಿಬೇಡ ಬಿಡಪ್ಪ.
ನಕ್ಷತ್ರ ತೋರಿಸ್ತೇನೆ.
ನನ್ನ ಕಾಣಕತ್ತಾವ ನೋಡಿ.
ಈ ಕಾಣಕತ್ತವ
ಹಾ ಏನ
ಏನ್ಲೇ
ಹಾಕಿ ಮಾಮ ಬಿಟ್ಕೊಂಡು ಹಾಕಿ ಹೇಳ್ತೀನಿ.
ನನ್ನ ಮಗಳು ಬೇಕಾ?
ನಿನ್ನ ಯಾರು ಕರ್ಕೊಂಬಂದ್ರಿ ಇಲ್ಲೇ?
ನೀ ಇಲ್ಲ ನನ್ನ ಹುಡುಗನ ಕರ್ಕೊಂಬಂದ.
ಹೌದಾ?
ಹ್ಮ್.
ಏನ್ ಅಪರಾಧ ಮಾಡಿದ್ದಿಲ್ಲ ನಾನು ನಿಮ್ಗೆ?
ಮತ್ತ ನಿನ್ನ ಮೈಯಾಗ ಹೊಲತಾನೆ ಹೆಚ್ಚು ಬರ್ತಾನಲ್ಲ, ಒಂಟೆ ತಗೊಂಬಂದಿದ್ ನೋಡು.
ಹಾ ಒಣಕೆ ಕುಂತ ಬಂದೆ
ಏ
ಹೆಂಗಲೆ
ಮಾವ.
ಹಾ
ನಿನ್ ಮಗನ್ ಕೊಟ್ಟು ಮದುವೆ ಮಾಡೋ ಮಾವ.
ಲೇ, ನಿನಗೆ ಅದೊಂದು ಜುಟ್ಟು ಇದೊಂದು ಟವಲ್ ಬಿಟ್ರೆ ಏನೈತಿ ನಿನಗೆ? ಯಾರು ಕೊಡ್ಬೇಕಿಲ್ಲ?
ಮತ್ತೆ ಇವೇನವು?
ಅಪ್ಪ ಹೊಡಿಬೇಡ ಬಿಡಪ್ಪ.
ಅವ್ನು ಹೊಡೆದ್ರಿಂದ ನಿನಗೆ ಸಂಕಟ ಆಕೈತಿ. ಹೊಡೆದು
ಅಪ್ಪ ಬೇಡಪ್ಪ, ಹೊಡಿಬೇಡ.
ಅವ್ನು ಹೊಡೆದ್ರು ನಿನಗೇನಾಗತ್ತ?
ಅವ ದೋತ್ರ ಕಳೆದು
ಈಗ ಏನ್ ಮಾಡ್ತಾನಂತ
ಪ್ಯಾಟಿಗೆ ಹೋಗಿ ಪ್ಯಾಂಟ್ ಶರ್ಟ್ ಉಟ್ಕೊಂಡು ಕಾರ್ಪೆಂಟ್ರಾಗ ಬರ್ತಾನೆ, ಬಿಡಪ್ಪ.
ನಿನ್ನ ಪೂರ್ತಿ ಹೇಳೋದನ್ನ ಅರ್ಧ ಕಟ್ ಮಾಡಿದ್ರೆ ಏನ್ ತಿಳ್ಕೊ ಎದೆ ಹೊಡಿದ್ನೆ.
ಅಯ್ಯೋ ಜೀವನ ಹೋಗಿತ್ತು ಯಪ್ಪ ನಾನು.
ನಿನಗಿಂತ ಮೊದಲು ನಾನು ಹೋಗಿದ್ದೆ ಅಪ್ಪಿದ್ದೆ.
ಅದರಲ್ಲಿ
ನೀ ತಾರೀಖ್ ಪೇಂಟ್ ಮಾಡ್ತಿ?
ಇಲ್ಲ, ಲಾರಿ ಪೇಂಟ್ ಮಾಡ್ತೇನೆ.
ಬಲ್ಲ ಬಲ್ಲ
ಏ ಬಡದ ಬಡದ ಗೊತ್ತಿದ್ದ ದಿಡು ತುಂಬ್ತೀವಿ ನಾವ ಚಕ್ಕಿ ಬಡ ಸರಿ ಮಾಡ್ಕೋಬೇಕು.
ಅದಲ್ಲ ಮಗ
ನೀ ಕಾರ್ಪೆಂಟರ್ ಹಾಕಿಯ?
ಹಾಕೇನು ಹಾಕೇನು ಮಾವ ಹಾಕೇನು.
ಏ
ಅಪ್ಪ ಹೊಡಿಬೇಡ ಬಿಡಪ್ಪ. ನಾವು ಮದ್ವೆ ಆಗ್ಲಿಲ್ಲ ಅಂದ್ರ ಅವ ಈಸಾ ಕುಡಿದ್ ಸಾಯ್ತಾನಂತ.
ಹೌದು ಮಾವ,
ಏನ್ ಮಾಡ್ತಾನಂತೆ?
ಈಸಾ.
ಕುಡಿತೇನೆ ಮಾವ, ಕುಡಿತೇನೆ.
ವಿಷ ಕೊಡ್ತೀಯ?
ಎಷ್ಟು
ಒಂದು ಬಕೆಟ್ ಗಂಟ್ಲೆ ಕುಡಿತೇನೆ
ಅಬಾ ಬಕೆಟ್ ಕಂಡು ವಿಷ ಕೊಡ್ತೈತಿ ಶೋಕೆ.
ಕುಡಿತೇನೆ ಮಾವ. ಅದ್ರಾಗ ಜಳಕ ಮಾಡ್ತೇನೆ.
ಚೆನ್ನಾ ಮನೆ ಹೋಗಿ ಬಾಟ್ಲಿ ಐತ್ ನೋಡು, ತೊಗೊಂಬೋಗಿ.
ಅಟ್ಟಿನ ಮೇಲೆ
ಹಾ
ತಮ್ಮನ್ ಬಿಡು ಬಾಯಿ ಶ್ರಾವಣ ಐತಿ ಬೇಡ.
ಹಂಗೇನ್ರ
ಸಿಗರೇಟ್ ಇಲ್ಲ, ಶ್ರಾವಣ ಇಲ್ಲ, ಕುಡಿಯಾಕ ಶ್ರಾವಣ ಇಲ್ಲ, ಲೆಗ್ ಪೀಸ್ ಶ್ರಾವಣ ಐತ ಅವಂಗ.
ಅದು
ಆ ಸಿಗರೇಟ್ ಯಾವ ಬೇಕು ಕೇಳಿ ಹೋಗು.
ದುಡ್ಡು ಕೇಳಿರಂತಂದ್ರೆ ನಮ್ಮ ಮಾವ ಫೋನ್ ನಂಬರ್ ಮುಖಾಂತರ ಮಾಡ್ತಾನೆ ಅಂತ ಹೇಳು. ಹಾಂ, ಫೋನ್ ಪೇ ಮಾಡಮ್ಮ. ಹಾಂ,
ಫೋನ್ ಪೇ ಮಾಡ್ತಾನೆ ಅಂತ ಹೇಳು.
ಹ್ಞೂ, ಅಷ್ಟ ಮಾಡಿಬಿಡು.
ತೊಂಬತ್ತು ಎಣ್ಣಿ ಎಣ್ಣಿ ಇಚ್ಚ ಇಚ್ಚ.
ಎಲ್ಲಿ ಹೊಂಟಿ? ಅದ ಎಣ್ಣೆ ವಿಷ ಬರೇ ಬಂದ್ರು ಹೋಗ. ಇಕ್ಕಿ ಸಂಬಂಧ ನಾ ವಿಷ ಕುಡಿಲೇನ?
ಹಾ, ಕುಡಿಯಂಗಿಲ್ಲ.
ಆತ
ಹಾಂ,
ಮತ್ ಸುಳ್ಳ ಹೇಳ್ದೆ ನನ್ನ ಮುಂದೆ.
ನಿನ್ನ ಎದುರಿಗೆ ನಾ ಕುಡಿತೀನಿ, ಇವ್ರ ಎದುರಿಗೆ ನಾ ಕುಡಿಯಂಗಿಲ್ಲ.
ಹಾ, ಕರೆ ಕರೆ ಕುಡಿತಾನ ಹಂಗಾರೆ ನಾ ಅವನ ಮದುವೆ ಆಕಿನ.
ನಾ ಕುಡಿತೀನಿ.
ಇಲ್ಲ, ನನ್ನಿದ್ರೆ ಕುಡಿಲ್ಲ ಅವ. ಇಲ್ಲ, ನಿನ್ನಿದ್ರೆ ಕುಡಿತೇನೆ ಅಂತಾನಲ್ಲ, ನಿನ್ನಿದ್ರೆ ಕುಡಿಲಿ, ನಾ ಬೇಕಾದ್ರೆ ವಾ ನಿನ್ನಿರ್ತೀವಿ.
ಏ ಮಾವ, ಸುಮ್ಮನೆ ಯಾಕೆ ಇದು ಮಾಡ್ತೀವಿ ಕೊಡ. ನಾ ಸತ್ ಮೇಲೆ ಮತ್ತೆ ಆಕಿನ ಯಾರು ಮದುವೆ ಮಾಡ್ಕೋಬೇಕು? ಆಕಿನ ಯಾರು ಮದುವೆ ಮಾಡ್ಕೋಬೇಕು?
ಈಗ ನನ್ನ ಮಗಳು ಏನು ವರಣ ಸಿಗಂಗಿಲ್ಲ, ಹೇಳ. ದಂತದ ಬಂಟ ಇದ್ದಂಗದಲ್ಲ ನನ್ನ ಮಗಳು.
ಇದ್ರೇನಾತ?
ಬೇರೆ ಯಾರು ವರಣ ಸಿಗಂಗಿಲ್ಲ?
ನನ್ನೇನು ಮನಸ್ಸು ಐತೆ ಆಕಿದ?
ಯಾರ ಮ್ಯಾಗ?
ಆಕಿದ ಯಾರಂತ?
ಇಲ್ಲ ಅಂತ ಹೇಳಿದ್ನಲ್ಲ ಈಗ. ಈ ವಿಸ ಕುಡಿ ಕೊಡ್ತಾನೆ.
ನಾ ಬರ್ರಿ ಹಂಗಾರ.
ನಡೆ ನಡೆ.
तेरे मेरे बीच में, तेरे मेरे बीच में कैसा है ये बंधन अनजाना, कैसा है ये बंधन अनजाना, मैंने नहीं जाना तूने नहीं जाना, मैंने नहीं जाना तूने नहीं जाना, तेरे मेरे बीच में कैसा है ये बंधन अनजाना.
ನಿನಗವ ಬೈಯಕತ್ತನ.
ಏನಂತ?
ಬಂದರ ಬಂದರಂದ.
ಏ
ಬಂದಾರ ಬಂದಾರ.
ಮಂದ್ಯ ಮಂದ್ಯ.
ಏ ಇಲ್ಲ ಮಾವ, ಇಲ್ಲ ಮಾವ, ಏ
ಏ
ಅಪ್ಪ ಹೊಡಿಬೇಡ್ರಿ ಅಪ್ಪ. ನೀ ತುಳಿದ ಘಳಿಗೆಯಲ್ಲಿ ನನ್ನೆದೆಯ ತುಂಬ ನಿನ್ನ ಗುರುತು, ನೆನಪುಗಳ ಮಳಿಗೆಯಲ್ಲಿ ಇನ್ನಾರು ಇಲ್ಲ ನಿನ್ನ ಹೊರತು. ಒಂಟಿ ಮೋಡದ ಕನಸಿನ ಬಳಿಯ ದೂರದಿಂದಲೇ ಓಡುವ ಕಿಡಿಯ ಕಾಣದಿದ್ದರೂ ಕಾಡುತ್ತಿರುವ, ಕೇಳದಿದ್ದರೂ ಕೇಳುತ್ತಿರುವ ಹೃದಯದ ತಾಳಕ್ಕೆ ಹಾಡುತ್ತಿರುವ ಹಾಡುತ್ತಿರುವ ನೀನ್ಯಾರು ಯಾರು ಯಾರೋ.
ಅಪ್ಪ ಶಂಕರ್ ಮಗ ಮಗ. ಓ ರಾಮಜಿ, ಓ ರಾಮಜಿ.
राहे मोहब्बत में कभी मंजिल नहीं मिलती। ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು, ಸತ್ಯವಾದ ನಿನ್ನ ಜೊತೆ.
ಏ, ಅಲ್ಲಿ ಗೌಡ್ರ ಹೆಸರೇನು?
ಎಲ್ಲಿ ಬರುವೆ?
Ready, 1 2 3 4.
ತಾನು ತನ್ನಾನು ತಾನು ತನ್ನಾನು ತಾನು ತನ್ನಾನು ತಾನು ತನ್ನಾನು ತಾನು ರಾಣಯ್ಯ ಗೊಂಬೆ ರಾಣಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾದ ಗೊಂಬೆ ನಾನಯ್ಯ, ನಾನಯ್ಯ ಬೊಂಬೆ ನಾನಯ್ಯ. ತಾನು ತನ್ನಾನು ತಾನು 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 ನಾನಯ್ಯ ಬೊಂಬೆ ನಾನಯ್ಯ.
ಎದೆಯೊಳಗೆ ಬಿಟ್ಟಾರು ದಿನ್ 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 ನನ್ನೊಂದೇ, ಅವಳೆದುರು ಬಂದಾಗ ಅಲ್ಲೇ ಆಗುತ್ತೆ ದೊಂಬೆ. ಬಾದೆ ಬಾದೆ ಬಾದೆ.
ಕಿಲಾಡಿ ಜೋಡಿ ನಾನು ನೀನ.
ನಿನ್ನ ಮೊದಲ ನಾವು ಒತ್ತೊಂದೋದ್ನಪ್ಪ.
ಹಾ, ಏ ನನ್ನ ಮಗನ ಹೊಡ್ತೀನಿ ಅಂತ ಹೇಳ್ತಿಲ್ಲ. ನಿನ್ಗೇನಾಗಿತ್ತು ಹಿಡಿಯಕ?
ಮಾಮ ಇದಕ್ಕಿದೆ ತುನದ ತುನದ ತೊತ್ತಾತ,
ಹಾ, ಏನಾಯ್ತು?
ತುನದ ತುನದ ತೊತ್ತಾತ.
ಏನು ಬಾಯಿ ನಿನ್ನ ಬಾಯಿ ಕುಣಿದು ಕುಣಿದು ಸುಸ್ತಾತ.
ಮಾಮ ನನ್ನ ಮಾತು ಹೇಳು, ನಿನ್ನ ಮೊದಲ ನನ್ನ ತೊದು
ಓ, ಏನ್ ಮಾಡಿ? ಹಾ, ಏನ್ ಮಾಡವ?
ಆಕಿನ ದಿನಿ ದಿನಿ ಜೋಪಾನ ಮಾತ ಮಾಡ್ತೀನಿ.
ಹಾ, ಏನ್ ಮಾಡ್ದಂಗೆ?
ದಿನಿ ದಿನಿ
ಗಿಣಿ ಜೋಪಾನ ಮಾಡ್ದಂಗೆ. ಹೆಂಗ್ ಮಾಡ್ತೀನಿ?
ದೊಡ್ಡದೊಂದು ಪಂಜರ ಕಟ್ಟಿಸ್ತೀನಿ.
ಗಿಣಿ ಏಟಿರುತ್ತೆ?
ನಿನ್ನ ಮೊದಲು ಹಾಕ್ತಿರಲ್ಲ,
ಓ, ನನ್ನ ಮಗಳ ರೊಕ್ಕದಾಗ ಕಟ್ಸೋಣ ಮಗ. ಹಾ,
ಅದ್ರಲ್ಲಿ ನಿನ್ನ ಮೊದಲು ಹಾಕಿ ಚಾವಿ ಹಾಕ್ಬಿಡ್ತೀನಿ.
ಏನ್ ಊಟ?
ಅದಕ್ಕೆ ಸಿಂಪಲ್, ದಿನ ಒಂದ್ ಲಾಟ್ ನೀರು ಒಂದು ಟೇಬಲ್, ಒಂದ್ ಲಾಟ್ ನೀರು ಒಂದು ಟೇಬಲ್ ತೊಳೆದು
ಹಾ ಹ್ಮ್ ಸಾಕು ನನ್ನ ಮಗಳಿಗೆ.
ಬದುಕಕ್ಕೆ ಎತ್ತಬೇಕು ಒಂದು ತುತ್ತ ಅನ್ನ.
ಅಯ್ಯೋ ಅಯ್ಯೋ, ನನ್ನ ಮಗಳು ಹಿಂಗದಾಳ, ಆ ತಿಂದ್ರೆ ಹಿಂಗಕ್ಕ.
ಇಲ್ಲಿ ಜೀರೋ ಟೈಪ್ ಜೀರೋ ಜೀರೋ.
ಓ, ಹೀರೋನಿ ಮಾಡ್ದಂಗ ಮಾಡ್ತೀಯ? ಏ, ನನ್ನ ಮಗಳು ಪಂಜರದ ಹಾಕಿದ್ರೆ ಅಸ್ಥಿ ಪಂಜರ ಹಾಕಳ ಮಗನಲ್ಲಿ, ನಿನಗೆ ಕೊಡ್ಬೇಕ?
ಸುಂದ್ರಿ.
ಎಲ್ಲಿ ಹೋಗಿದ್ದಿ?
ಅಂಗಡಿಗೆ ಹೋಗಿದ್ದೇನ್ರಿ ಆ ಅಳವಿ ತರಕ.
ಅಳವಿ ತರಕ? ಯಾಕೆ ನಿಮ್ಮ ಅಪ್ಪಂದ ಏನಾರ ಡೆಲಿವರಿ ಆಗೈತೆ?
ಇಲ್ರಿ, ಇದನ್ನ ಸಕ್ರಿ ಹಾಕಿ ಕುದಿಸಿ ಕುಡಿದ್ರ ನಡ ಗಟ್ಟಾಕೇತಂತ್ರಿ.
ಹೌದಾ? ನೀನು ಕುಡಿಯ, ನಿಂದು ಗಟ್ಟಿ ಆಗ್ಲಿ ನಡ.
ನಡ ಬಿಡ್ರಿ ದಣರ.
ಯಾಕೆ ಮೈಯ ದೇವ್ ಬಂದ್ರಗತೆ ಮಾಡಕತ್ತಿಲ್ಲ?
ಮೈಯಾ ಕರೆಂಟ್ ಬಂದಂಗಾಗಿ ಮೈಯೆಲ್ಲ ಜನ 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 ಅನ್ನ ಕುಂತತ್ರಿ.
ಅದೆಲ್ಲ ಹಾಳಾಗೋಲ್ ಬಿಡು. ಎಲ್ಲಿ ನಿಮ್ಮ ಅಪ್ಪ ಎಲ್ಲೂ ಕಾಣವಲ್ಲ?
ನಮ್ಮಪ್ಪ ಇಲ್ಲ ಎಲ್ಲಿರ್ತಾನ್ರಿ, ಬರೀ ಸಂಧಿ ಸಂಧಿ ಅಡ್ಡಾಡ್ತಿರ್ತಾನ.
ಅಪ್ಪ ಬೈತಾನ, ಬಾಯ್ ಬರ್ರಿ ಅಣ್ಣ. ಹಾ, ಏನಾತು ನಿನಗೇನಾತ್ಲೆ? ಒಂಬತ್ತು ಮಕ್ಳೇ,
ದಣರ, ಅದು ಕೂರ್ಗಿ ದಿಂಡು ಕೆತ್ತಾಕತ್ತೇನ್ರಿ. ಎರಡು ತಾಳಿನ ಕೆತ್ಲು, ಮೂರು ತಾಳಿನ ಕೆತ್ಲು?
ನಿನಗೆ ಎಷ್ಟು ತಾಳಿ ತಿಳಿತದ ಅಷ್ಟು ಕೆಟ್ಟ.
ಕೊಡು ಕೊಡು ಕೊಡು.
ಸೋಯ್ ಬೈ ಬೈ ಅಂದ್ರೆ ಬೈ.
ಏಯ್ ನಿಂತ್ಕವ.
ಹಾ
ದಣ್ಯರಂದ್ರ ಇದಿಲ್ಲ, ನನ್ನ ದೂರ ನಿಂತ್ಕ ಆತಾಗ.
ಹಾ, ದೂರ ಯಾಕೆ
ನಿಂತಿದ್ನಿಲ್ಲ ಸುಮ್ಮನೆ.
ಯಾಕ್ಲೆ ಇಕ್ಕಿ ನಡ್ಕೊಂಡ್ರೆ ನಿನಗೆ ಯಾಕೆ ಉರಿಯಾಕತ್ತೈತಿ?
ಇಲ್ರಿ, ನನಗೇನು ಆಗೋದಿಲ್ಲ ಬಿಡ್ರಿ, ನನಗೇನಿಲ್ರಿ,
ಹೌದಿಲ್ಲ? ಮತ್ತ ಯಾಕ ಮಕ ಯಾಕಂಗ್ ಮಾಡಿ?
ಏನಿಲ್ರಿ ಬಿಡ್ರಿ. ನಾನು ಒಂದು ಮಾತು ಕೇಳ್ತೀನಿ, ದಯವಿಟ್ಟು ಸಿಟಿಗೆ ಬರಕ್ಕೆ ಹೋಗ್ಬೇಡ್ರಿ.
ನಿನ್ನ ಮಾತಿನ ಮ್ಯಾಗ ನಾ ಯಾವತ್ತು ಸಿಟ್ಟು ಮಾಡ್ಕೊಂಡಿಲ್ಲ.
ಹಾಂ, ಮೇಯ್ತಾ ಇರೋ ಕುರಿ ಮೇಲೆ ಆಸೆ ಇಟ್ಕೊಂಡ ಟಗರು ಅದ್ರ ಜೊತೆಗೆ ಸಂಸಾರ ಸಾಗಿಸ್ಬೇಕಂತ ದಾರಿ ಕಾಯ್ತಾ ಇತ್ತು.
ಏನ್ ಮ್ಯಾಟ್ರ್ ಕೇಳಪ್ಪ ಕೇಳು.
ಆದ್ರ ಎಲ್ಲಿಂದಲೂ ಬಂದ ತ್ವಾಳ ಅದನ್ನು ಕೊಂದು ತಿನ್ನಬೇಕಂತ ಅದ್ರ ಮೈ ಮೇಲೆ ಬಿದ್ದಾಗ ಅದನ್ನ ಎದುರ್ಸಕ ಆಗ್ಲಾರ್ದ ಟಗರು ಏನ್ ಮಾಡ್ಬೇಕು ನೀವ ಹೇಳ್ರಿ.
ತನ್ನ ಜೀವ ಉಳಿದ್ರೆ ಸಾಕು ಅಂತೇಳಿ ಕುರಿ ನಿಲ್ಲೇ ಬಿಟ್ಟು ಓಡೋಗ್ಬೇಕು ಮಗನ.
ಬರೋಬ್ಬರ ಐತಿ ನಮ್ಮ ಧಣರ ಮಾತ.
ಏಯ್ ಬಾಯ್ ನಿಂದ್ರಲಿ. ಹ್ಮ್,
ದೂರ ನಿಂತ್ಕ.
ನಿಂತಿದ್ನಿಲ್ಲ ಸುಮ್ಮ.
ನಾವು ಸುಮ್ಮನಿರೋಲ್ಲ ನಾವು.
ಏನ್ಲೇ ನನಗ ನೀನು ತೋಳದ ಉದಾಹರಣೆ ಕೊಡಕತ್ತೀಯ ಮಗನ. ಇದು ತೋಳಲ್ಲಿ ಹುಲಿ, ಹುಲಿಗೆ ಹೊಟ್ಟೆ ಹಸ್ತೈತಿ ಅಂತ ತಿಳಿದು ಹುಲ್ಲು ತಿನ್ನಂಗಿಲ್ಲ ಮಗನ. ಬ್ಯಾಟಿನ ಆಡೋದು
ಹೌದು ಬಿಡ್ರಿ, ಆದ್ರೆ ಇದು ಹುಲ್ಲು ಇದು.
ಹುಲ್ಲು ಆದ್ರ ಕಸ ತಿನ್ನೋ ಜಾತಿಯವಲ್ಲಿ ನಾನು ತಿಳ್ಕೊ.
ಅವರಪ್ಪ ಬರಕತ್ತಾನ್ರಿ, ಅವರಪ್ಪ.
ಅವನವನ ಮಂಗ್ಯನ ಮಗ ಬರೋದ್ ನೋಡಿ ಈಕಿ ನಡ್ಕೊಂಡಿನ.
ಹೌದ್ರಿ, ಹಂಗಾರೆ ನಾವು ಹೋಗಲ್ರಿ.
ಆರಾಮ್ ಹೆಂಗಾರ
ಯಪ್ಪ, ಏನ್ರಿ ಇದು ದಾರ್ಯಾಗ?
ಅಪ್ಪ ಅಲ್ಲಿ ಜಾಲಿ ಗಿಡದ ಬುಡಕ ನಡಿ ಅನ್ನಕತ್ತಿದ್ರು, ನಾನು ಬ್ಯಾಡ್ರಿ ಅಂದೆ.
ಸುಮ್ಮನೆ ನಿಂದ್ರು ನಿನ್ನ ಅವನು ದಡರ ಬಿಡ್ರಿ.
ಯಾಕ ನಾ ಹಿಡ್ಕೊಳಪ್ಪ.
ಅಪ್ಪ
ಹೌದು, ಬರೋಬ್ಬರಿ ಹೇಳಿದ್ದೀನಿ. ಇದು ದಾರಿ ಮೇಲಾಗಿ ಕೊಡ್ತೋಳ ಹೆಣ್ಮಗಳು ದಾರಿ ಇಲ್ಲೆಲ್ಲ ಬರೋಬ್ಬರಿ ಆಗೋದಿಲ್ಲ. ಆ ಜಾಯ ಗಿಡದ ಬುಡಕ್ಕೆ ಹೋಗ್ತೀನಿ.
ಯಪ್ಪ, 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 ದಣಿಯರೇ, ನೀವು ನಮಗೆ ಅನ್ನ ಹಾಕುವ ಒಡೆಯರು, ತಂದೆ ಸ್ವರೂಪ.
ಅನ್ನ ಹಾಕು ಒಡೆಯ,
ತಂದೆ ಸ್ವರೂಪ.
ನಿನ್ನ ಅನ್ನ ಹಾಕುವ ಒಡತಿ
ತಾಯಿ ಸ್ವರೂಪ.
ಚಿಕ್ಕ ಮಗುವಿದ್ದಾಗ ತಾಯಿಯ ಎದೆ ಹಿಡಿದು ಹಾಲು ಕುಡಿದ ಕೂಸು ಬೆಳೆದು ತಾಯಿಯ ಸಮಬಲವಾದಾಗ
ಹಾಕಿನಂದ್ರ ಅವನಿಗೆ ಸಿಟ್ಟು. ನಾ ಯಾರನ್ನ ಮದ್ವೆ ಆಗ್ಲಿ?
ನೀನು ನನ್ನ ಮದುವೆ ಅದು. ಹೂವ ದೋಜ ಹೂವ ಹೂವ ನನ್ನ ಜೀವ, ಹೂವ ಮಲ್ಲಿಗೆ ಹೂವ, ಹೂವ ನನ್ನ ಜೀವ. ನೀನು ನನ್ನ ಮದುವೆ ಆದು.
ಹಾ, ಆದ್ರೆ
ನಾನು ನಿನ್ನ ದಾನಿ ದಾನಿ ತರ ಜೋಪಾನ ಮಾಡ್ತೀನಿ.
ರಾಣಿ.
ದಾಜ ದಾನಿಯಂತೆ ನಾನಿ.
ಓಹೋ, ರಾಜರಾಣಿ ಮಾಡಕ್ ಉದ್ಯೋಗನ ಇಲ್ಲ, ನೀ ಯಾವ ಪೋತರಾಜನ?
ಉದ್ಯೋಗ ಇಲ್ಲ ಅಂದ್ರೆ ಏನಾತ?
ಹಾ,
ಬಿಚ್ಚೆ ಬೇದಿ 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 ತಾಕ್ತೀನಿ.
ಭಿಕ್ಷೆ ಬೇಡದ?
ಮತ್ತ ಮನೆಯಾಗ ದುಡಿದು ಏನಾತ? ಅದೇ ಅನ್ನ, ಅದೇ ಚಾರು, ಅದೇ ವೆರೈಟಿ ವೆರೈಟಿ.
ಹೌದು, ಯಾರ್ಯಾರ ಮನ್ಯಾಗ ಏನೇನ್ ಮಾಡಿರ್ತಾರೇನು?
ಮಟನ್ ಮಸಾಲ, ಚಿಕನ್ ಮಸಾಲ, ಎಗ್ ಮಸಾಲ, ಏನ್ ಬೇಕೆಲ್ಲ ಸಿಗತ್ತ.
ಹಾ, ಹೌದು. ಹಾ, ಹ್ಮ್, ಕುಂದ್ರಿಸಿ.
ಸಣ್ಣದೊಂದು ದಾರಿ ಮಾಡಿಸ್ತೀನ, ದಾರಿ ಮೇಲೆ ನಿನ್ ತೊಂದಿಸ್ತೀನಿ. ಒಂದ್ ಅರ್ಧ ತಗೊಂಡ್ ನಾವು ತಗೋತೀನಿ.
ಹಾ,
ಧರ್ಮಾನೆ ತಾಯಿ ತಂದೆವ್ವ, ಓ ಶಿವನೇ ಕಾಲಿಲ್ಲದ ಪರದೇವ್ಯವ್ವ. ಆರಾಮ್ ಕುಂತ ತಿನ್ಬೋದು.
ಕುಂತ ತಿನ್ನೋದು. ಆಯ್ತು, ಅಷ್ಟೇ ಮಾಡುವಂತಿ. ನಿನ್ನ ಮದುವೆ ಹಾಕಿಲ್ಲ ಅಂತ ಮತ್ ನಾ ಏನ್ ಕೇಳಿದ್ರು ಕೊಡ್ತೀಯಾ?
ನನ್ನ ಪಾನನ ತೊತ್ತೀನಿ.
ನಿನ್ನ ಪ್ರಾಣ ತಗೊಂಡು ಏನ್ ಮಾಡ್ಲಿ? ನಿನ್ನ ಕೈಯಾಗೈತಲ್ಲ ಉಂಗ್ರ, ಅದನ್ನು ಕೊಡ್ತೀನಿ.
ಹಾ ಅವ್ವ, ಬಂದಾದೈತಿದೆ.
ಹಾ, ನಿನಗೆ ನಾ ಹೆಚ್ಚು, ಆ ಬಂಗಾರ ಹೆಚ್ಚು?
ನಿನ್ನ ಹೆಚ್ಚು.
ತಮ್ಮ.
ಅದು ನಾತಾನಿ ತೂತೈತಿ.
ಹ್ಮ್, ಏನೈತಿ? ಅಂಗಡಿ ಮನೆಗೆ ಬಿಟ್ಟಾಗ, ಅಂಗಡಿ ಮನೆಗೆ ಬಿಟ್ಟಾಗ ಮನದಾಳ ತೇಲಿಸಲ್ಲ.